ವ್ಯವಸಾಯಕ್ಕೆ ಆರ್ಥಿಕ ಬಲ ಅನಿವಾರ್ಯ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 2023-24ನೇ ಸಾಲಿನ 75ನೇ ವಾರ್ಷಿಕ ಮಹಾಸಭೆಯನ್ನು ಟಿಎಪಿಸಿಎಂಎಸ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಅಧ್ಯಕ್ಷರಾದ ಮೋಹನ್ ಕುಮಾರ್ ಮತ್ತು ನಿರ್ದೇಶಕರು, ಗಣ್ಯ ವ್ಯಕ್ತಿಗಳು ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಮಹಾಸಭೆಯಲ್ಲಿ ಹಲವು ಗಂಭೀರ ಸಮಸ್ಯೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ ಬಸನಹಳ್ಳಿ ನರಸಿಂಹಮೂರ್ತಿ, ಈ 2023-24ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಸದಸ್ಯರುಗಳು ಹಲವು ಗಂಭೀರ ವಿಷಯಗಳನ್ನು ತಿಳಿಸಿದ್ದಾರೆ. ಅದರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಬಗೆಹರಿಸುತ್ತೇನೆ. ಬೈಲಾ ವಿಚಾರದಲ್ಲಿ ಸಂಬಂಧಪಟ್ಟಂತೆ ಮುಂದಿನ ವರ್ಷದಲ್ಲಿ ಮೀಟಿಂಗ್ ಕರೆದು ಈ ವಿಚಾರವನ್ನ ಬಗೆಹರಿಸುತ್ತೇವೆ. ಸಂಘದ ಅಭಿವೃದ್ಧಿಯೇ ನಮ್ಮ ಏಕೈಕ ಗುರಿ. ಆಮಂತ್ರಣ ಪತ್ರವನ್ನ ಅಂಚೆ ಮೂಲಕ ಎಲ್ಲ ಸದಸ್ಯರಿಗೆ ಕಳುಹಿಸಿದ್ದೇವೆ. ಆದರೆ ಪೋಸ್ಟ್ ಆಫೀಸ್ ನಿರ್ಲಕ್ಷ್ಯದಿಂದ ಕೆಲವರಿಗೆ ತಲುಪಿಲ್ಲ. ಆದ್ದರಿಂದ ಸದಸ್ಯರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳ ಉನ್ನತ ಭವಿಷ್ಯಕ್ಕಾಗಿ ಅವರ ಪ್ರೋತ್ಸಾಹಿಸಲು ಇವತ್ತು ನಮ್ಮ ಸಂಘದ ವತಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದ್ದೇವೆಂದು ಸಂತಸ ವ್ಯಕ್ತಪಡಿಸಿದರು.
ವಜ್ರ ಮಹೋತ್ಸವದ ಒಂದು ವಾರ್ಷಿಕ ಮಹಾಸಭೆ ಬಹಳ ಯಶಸ್ವಿಯಾಗಿ ಇಲ್ಲಿವರೆಗೂ ಕೂಡ ಸಂಘದ ಸದಸ್ಯರುಗಳಿಂದ ಆರೋಗ್ಯಕರವಾದ ಚರ್ಚೆಯಲ್ಲಿ ಎಲ್ಲರೂ ಭಾಗವಹಿಸಿ ಒಂದು ಒಳ್ಳೆಯ ತೀರ್ಮಾನವನ್ನು ಸಂಘದ ಅಭಿವೃದ್ಧಿಗಾಗಿ ಎಲ್ಲ ಸದಸ್ಯರು ನೀಡಿರುತ್ತಾರೆ. ಆ ಒಂದು ನೀಡಿದಂಥ ಸಲಹೆ ಸೂಚನೆಗಳನ್ನು ಆಡಳಿತ ಮಂಡಳಿ ಸ್ವೀಕರಿಸಿ ಮುಂದೆ ಸಂಘವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದಕ್ಕೆ ನಾವು ಕಠಿಣಬದ್ಧರಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ಸರ್, ಬೈಲಾ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಆಯಿತು, ಸದಸ್ಯರಿಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ನಿರ್ದೇಶಕರು, ಇದ್ರ ಬಗ್ಗೆ ಏನು?
ಬೈಲಾ ವಿಚಾರದಲ್ಲಿ ಮುಂದಿನ ಆಗಸ್ಟ್ ತಿಂಗಳಲ್ಲಿ ಮಹಾಸಭೆ ಕರೆದು, ಸೊ ಆ ಮಹಾಸಭೆಯಲ್ಲಿ ಈ ಬೈಲಾಗೆ ತಿದ್ದುಪಡಿ ತರುವಂಥ ಕಾರ್ಯವನ್ನು ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳ ಕಾನೂನು ಸಲಹೆಯನ್ನು ಪಡೆದು ಅದನ್ನು ತೀರ್ಮಾನ ಮಾಡೋದಕ್ಕೆ ನಾನು ಈಗಾಗಲೇ ಕ್ರಮವನ್ನು ವಹಿಸಿದ್ದೇನೆ. ಎಲ್ಲ ನಿರ್ದೇಶಕರು, ಎಲ್ಲ ಸದಸ್ಯರುಗಳಿಗೂ 2200-300 ನೋಟಿಸನ್ನು ನಾವೇ ಪೋಸ್ಟ್ ಆಫೀಸ್ಗೆ ಹೋಗಿ ನಾನೇ ಅವರ ಅಡ್ರೆಸ್ ಅಂಟಿಸಿರ್ತಕ್ಕಂಥ ಪ್ರತಿಯನ್ನು ನಮ್ಮ ಸಿಬ್ಬಂದಿ ಜೊತೆಯಲ್ಲಿ ಹೋಗಿ ಪೋಸ್ಟನ್ನು ಮಾಡಿ ಬಂದಿದ್ದೇನೆ. ಇದು ಟೆಕ್ನಿಕಲ್ ಇಶ್ಯೂಸ್ ಬಂದು ಪೋಸ್ಟ್ ಆಫೀಸ್ದು. ಈ ಒಂದು ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ವಾರ್ಷಿಕ ಮಹಾಸಭೆ ನಡೀತಾ ಇರ್ತದೆ. ಎಲ್ಲರೂ ಕೂಡ ನೋಟಿಸ್ಗಳನ್ನು ಪೋಸ್ಟ್ ಆಫೀಸ್ಗೆ ಸುಮಾರು ಸಾವಿರಾರು ನೋಟಿಸ್ಗಳನ್ನು, ನಮ್ಮದೊಂದೇ ಅಲ್ಲ, ನಮ್ಮದು 2000 ಆದರೆ ಇನ್ನೊಂದು ಇದರಲ್ಲಿ ಟೌನ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಅವ್ರದ್ದೊಂದು 3000, ಬೇರೆ VSSN ಒಂದು 3000, ಹೀಗೆ ಒಂದು 20ರಿಂದ 30 ಸಾವಿರ ಪೋಸ್ಟ್ ಆಫೀಸ್ಗೆ ನೋಟಿಸ್ಗಳು ಹೋದರೆ ಅವರು ಸ್ವಲ್ಪ ಕನ್ಫ್ಯೂಸ್ ಆಗಿ ಕೆಲವರಿಗೆ ನೋಟಿಸನ್ನು ನೀಡಿರ್ಬೋದು ಅಥವಾ ಉಳಿಸ್ಕೊಂಡಿರ್ಬೋದು ಅಥವಾ ಆ ಆಫೀಸಲ್ಲೇ ಉಳಿಕೆ ಆಗಿರ್ಬೋದು. ಅದು ಅವರ ಇಲಾಖೆಗೆ ಸಂಬಂಧಪಟ್ಟಂಥ ಟೆಕ್ನಿಕಲ್ ಇಶ್ಯೂಸ್ ಇದು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.